ಇವತ್ತಿನ ಈ ಸುಕ್ಷೇತ್ರ ಬಸವನ ಬಾಗೇವಾಡಿಯಲ್ಲಿ ಈ ಶರಣ ಸಮ್ಮೇಳನ ಸಂಸ್ಕೃತಿ ನಡೀತಾ ಇದೆ. ಆದ ಕಾರಣ ನಾವು ಬಸವ ಪ್ರೇಮಿಗಳು, ನಾವು ಇದನ್ನು ಕೇಳಿ ನಾವು ಬಂದಿದ್ದೀವಿ. ನಮ್ಮ ಹೆಸರು ಇಮಾಮುದ್ದೀನ್ ಸೂಫಿ ಸಂತ ಶರಣರು ಇಮಾಮುದ್ದೀನ್ ಅತ್ತಾರ್ ಕೊಡೇಕಲ್. ನಾವು ಇದರಲ್ಲಿ ಭಾಗಿಯಾಗಿ 36 ವರ್ಷ ಆಯ್ತು. ಯಾಕಂದರೆ ಖುರಾನ ಮತ್ತು ಬಸವ ತತ್ವ ಎರಡೂ ಒಂದೇ ಅದಾವೆ. ನಮ್ಮ ಖುರಾನ್ ಹೇಳ್ತಾ ಇದೆ ಪ್ರಪ್ರಥಮವಾಗಿ, ಓ ವಿಶ್ವದ ಮಾನವರೇ, ಎಲ್ಲರೂ ಶಿವನ ಮೇಲೆ ಪ್ರೀತಿ ಇಡ್ರಿ. ಏ ಅಲ್ಲಾಕೆ ಮೋಮಿನ್ ತುಮ್ ಅಲ್ಲಾಕೆ ಒಬ್ಬರು ಮೊಹಬ್ಬತ್ ರಖೋ, ಯಕೀದಾ ರಖೋ. ಎರಡು ಅರ್ಥ ಒಂದೇ ಆಗ್ತದೆ, ಭಾಷೆಗಳು ಫರಕ್ ಆಗ್ತಾವ. ಅದಕ್ಕೆ ನಾವು ಏನಪ್ಪ ಅಂತಂದ್ರೆ, ನಾವು ಅವ್ರ ಮೇಲೆ ನಾವು ಪ್ರೀತಿ ಇಟ್ಟು ಅಂದ್ರೆ, ಕನ್ನಡದಲ್ಲಿ ಮತ್ತೊಂದು ಮಾತದ, ಏನದಪ್ಪ ಅಂತಂದ್ರೆ, ನಿಮ್ಮೆಲ್ಲರ ಮೇಲೆ, ವಿಶ್ವದ ಮಾನವರ ಮೇಲೆ ಆ ಅಲ್ಲನ ಅನುಕೃಪೆ ಇರಲಿ ಅನ್ನುವಂಥ ಮಾತು. ಇದು ಅರ್ಥಕ್ಕೆ ನಮ್ಮ ಉರ್ದು ಭಾಷೆನ ಅಂತಂದ್ರೆ, ಏ ಅಲ್ಲಾ ಏ ಸೊಬ್ ತೆರೆ ಮೋಮಿನ್ ಹೈ, ಇನ್ಕೆ ಉಪ್ಪರ್ ತೇರ ಮೊಹಬ್ಬತ್ ರಂದೆ. ಭಾಷೆಗಳು ಬೇರೆ ಇರ್ಬೋದು, ಅದು ಅರ್ಥ ಒಂದೇ ಆಗ್ತದೆ. ಅದ್ರ ಸಲಾಗಿ ನಾವೇನಪ್ಪ ಅಂದ್ರೆ, ಮುಸ್ಲಿಂ ಆದರೂ ಕೂಡ ನಾವೇನು ಬೇರೆ ಇಲ್ಲ, ಹಿಂದೂ ಆದರೂ ಕೂಡ ಬೇರೆ ಇಲ್ಲ. ಹಿಂದೂ ಆದ್ರೇನು, ಮುಸ್ಲಿಮನಾದರೇನು, ಕುಂಟನಾದರೇನು, ಕುರುಡನಾದರೇನು, ಶೀಕನಾದರೇನು, ಯಾರ್ಯಾಗಲಿ ನಾವೆಲ್ಲರೂ ಏನಪ್ಪ ಅಂದ್ರೆ ಮಾನವೀಯತೆ ಬೇಕಾಗಿದೆ. ಇನ್ಸಾನ್ ಇನ್ಸಾನಿಯತ್ ಬನ್ನ ಹೈ. ನಾವು ಇನ್ಸಾನಿಯತ್ ಆಗಬೇಕು, ನಾವು ಮನೆ ತುಳು ಆಗ್ಬೇಕಂತಂದ್ರೆ ಇದಕ್ಕೆ ಶರಣ ಸಂಸ್ಕೃತಿ ಬೇಕಾಗ್ತದೆ. ಇದಕ್ಕೆ ದೀನೇ ತಾಲೀಮ್ ಅಂತ ಕರೀತಾರೆ. ಇದಕ್ಕೆ ದೀನೇ ತಾಲೀಮ್ ಅಂದ್ರೆ ಸತ್ಸಂಗ. ಈ ನಮ್ಮ ಏನಪ್ಪ ಅಂತ ನಮ್ಮಲ್ಲಿ ಅಜ್ಞಾನ ತೊಡಗಿಬಿಟ್ಟದ ಇಡೀ ಜಗತ್ತಿನೊಳಗೆ, ಅವರು ಇವರು ಅನ್ನೋಂಥ ಮಾತು. ಅದಕ್ಕೆ ಇವನಾರವ ಇವನಾರವ ಎನ್ನದಿರಯ್ಯ, ಇವ ನಮ್ಮವ ಇವ ನಮ್ಮವ ಮನೆಯ ಮಗನ ನೆನೆಸಯ್ಯ ಕೂಡಲ ಸಂಗಮ ದೇವ ಅಂತಂದ್ರೆ, ಕೂಡಲ ಸಂಗಮ ಅಂದ್ರೆ ಅದು ಒಂದೇ ಕೂಡಲ ಸಂಗಮ ತಿಳ್ಕೊಬೇಡ್ರಿ. ಇಲ್ಲಿ ಅನುಭವ ಶರಣರು ನಾವೇನು ಕುಡಿಯವಲ್ಲ, ಇದುವೇ ಕೂಡಲ ಸಂಗಮ. ನಾವೇನಪ್ಪ ಅಂದ್ರೆ ಎಲ್ಲರೂ ಪ್ರತಿಯೊಬ್ಬರು ಶರಣ ಸಂಸ್ಕಾರದಲ್ಲಿ ಕೂಡಿ ನಮ್ಮ ಜೀವನವನ್ನು ಮುಕ್ತಿ ಮಾಡ್ಕೋಬೇಕಾಗ್ತದೆ. ಅದಕ್ಕೆ ಇವನಾರವ ಇವನಾರವ ಎನ್ನಿದಿರಯ್ಯ, ಇವ ನಮ್ಮವ ಇವ ನಮ್ಮವ ಮನೆ ಮಗನ ನೆನೆಸಯ್ಯ ಕೂಡಲ ಸಂಗಮ ದೇವ. ನಾವೆಲ್ಲರೂ ಒಂದೇ ತಾಯಿ ಮಕ್ಕಳಂತಾಗಿರಬೇಕು. ಇವತ್ತು ಮುಸ್ಲಿಂ ಅಂದ್ರೆ ಆತ್ಮೀಯ ಶಿವನ ಬಂಧುಗಳು, ಅದು ಉರ್ದು ಭಾಷೆಯಲ್ಲಿ ಮುಸ್ಲಿಂ, ಕನ್ನಡದಲ್ಲಿ ಆತ್ಮೀಯ ಶಿವನ ಬಂಧುಗಳು. ಇಸ್ಲಾಂ ನಾವೆಲ್ಲರೂ ಶಾಂತಿಯಿಂದ ಉಳ್ಳವರು. ಮೊಹಬ್ಬತ್ರಣ ಕಾ ಮೊಹಬ್ಬತ್ತೆ ಅಲ್ಲಾಕ ಜಾಗ ಹೈ. ಎಲ್ಲಿ ಪ್ರೀತಿ ಅದ ಅಲ್ಲಿ ಶಿವನ ಸ್ಥಾನ ಅದ. ಎಲ್ಲಿ ಪ್ರೀತಿ ಇಲ್ಲ ಅಲ್ಲಿ ಏನಪ್ಪ ಅಂದ್ರೆ ಕಗ್ಗತ್ತಲೆ ಅದ, ಅಜ್ಞಾನ ಅದ. ಅದಕ್ಕೆ ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ, ಜ್ಯೋತಿಯ ಬಲದಿಂದ ತಮನ್ನದ ಕೇಡು ನೋಡಯ್ಯ, ಅನುಭಾವ ಶರಣರ ಬಲದಿಂದ ಭವದ ಕೇಡು ನೋಡಯ್ಯ ಕೂಡಲ ಸಂಗಮ ದೇವ. ಈ ನಮ್ಮ ಸಂಸಾರದೊಳಗೆ ಅಜ್ಞಾನ ಮುಚ್ಚಿಬಿಟ್ಟದ. ಈ ಭವದ ಕೇಡು ಹೋಗ್ಬೇಕಂತಂದ್ರೆ ಇದಕ್ಕೆ ಶರಣ ನುಡಿಬೇಕಾಗ್ತದೆ. ನಾವೆಲ್ಲರೂ ಪ್ರತಿಯೊಬ್ಬರು ಶರಣ ನುಡಿಗಳನ್ನ ಆಲಿಸಿ ನಮ್ಮ ಜೀವನದಲ್ಲಿ ಮುಕ್ತಿನ ಪಡ್ಕೊಳ್ಳುವಂಥ ಮಾತನ್ನು ಹೇಳಿ ವಾಕ್ಯ ಪುಷ್ಪಗಳನ್ನು ಪೂಜ್ಯರ ಪಾದಕ್ಕೆ ಅರ್ಪಿಸಿ ಮುಂದಿನ ಒಂದು ಕಾರ್ಯಕ್ರಮ ಅನುವು ಮಾಡಿಕೊಡ್ತಾ ಇದ್ದೀನಿ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.